31/8/2025 ಅಂದರೆ ಬರೋ ರವಿವಾರ ನಾವು ಮತ್ತೆ ಬೆಳಗಾವಿಯಲ್ಲಿ ಇದು ಎರಡನೇ ಬಾರಿ ನಮ್ಮ ಒಂದು ವಧುವರ ಸಮಾವೇಶನ ನಾವು ಆರ್ಗನೈಸ್ ಮಾಡ್ತಿದ್ದೇವೆ. ಕಳೆದ ಬಾರಿ ಏನು ಆರ್ಗನೈಸ್ ಮಾಡಿದ್ವಿ, ಜನರ ಮರು ಬೇಡಿಕೆ ಅಂದರೆ ತುಂಬಾ ಬೇಡಿಕೆ ಬಂತು. ಅವರು ಕಾಲ್ ಮಾಡಿ ಹೇಳ್ತಿದ್ದಾರೆ, ಇಲ್ಲ ಮತ್ತೊಂದು ನೀವು ಇವೆಂಟ್ ಮಾಡಿ, ಒಳ್ಳೆ ಜನ ನೀವು ಕೂಡಿಸಿದ್ರಿ ಹಾಗೂ ಎಲ್ಲ ಸರ್ವಧರ್ಮರಿಗೂ ಇದು ಏನೋ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ರಿ. ಬಹಳ ಒಂದು ರೀತಿಯಲ್ಲಿ ಇದು ಬಹಳ ಉಪಯುಕ್ತವಾಗಿದೆ. ಎಷ್ಟೋ ಜನರಿಗೆ ಒಂದು ಜೀವನ ಸಾಗಿಸೋಕೆ ಆಧಾರ ಕೂಡ ಆಯಿತು. ಸೊ ಈ ಬಾರಿ ಕೂಡ ನಾವು ಏನ್ ಮಾಡ್ತಿದ್ದೇವೆ ಅಂದ್ರೆ ಸರ್ವಧರ್ಮರಿಗೂ ಆಹ್ವಾನ ನೀಡುತ್ತಿದ್ದೇವೆ. ವಧುವರ ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೇವೆ. ಇದು 31/8/2025 ಇದೇ ಕನ್ನಡ ಸಾಹಿತ್ಯ ಭವನ, ಚೆನ್ನಮ್ಮ ಸರ್ಕಲ್ ಹತ್ತಿರ ಬೆಳಗಾವಿಯಲ್ಲಿ ನಡೆಯಲಿದೆ. ಸೊ ಹಿಂದೆ ತಮ್ಮ ಹೆಸರು ಕೂಡ ನೋಂದಾಯಿಸಿ ಹಾಗೂ ಮಹಿಳೆಯರಿಗೆ ನಾವು ಈ ಬಾರಿ ಸಂಪೂರ್ಣ ಉಚಿತವಾಗಿ ಇಟ್ಟಿದ್ದೇವೆ. ಮಹಿಳೆಯರಿಗೆ ಸಂಪೂರ್ಣ ಉಚಿತ ಅಂದ್ರೆ ಯಾರ ಕನ್ಯಾ ಇದ್ದಾರೆ ಅವರಿಗೆ ನಾವು ಏನ್ ಮಾಡ್ತಿದ್ದೇವೆ, ಸಂಪೂರ್ಣ ಉಚಿತವಾಗಿ ಪ್ರವೇಶ ಫೀಯನ್ನು ನಾವು ರಿಯಾಯಿತಿ ಕೊಟ್ಟಿದ್ದೇವೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಬಾರಿ ತಾವು ಕೂಡ ಪಾಲ್ಗೊಂಡು ತಮ್ಮ ತಮ್ಮ ಸಂಗಾತಿಯನ್ನು ನೇರಾನೇರಿ ಭೇಟಿಯಾಗುವ ಒಂದು ಸುವರ್ಣ ಅವಕಾಶ ಇದೆ. ಇದರ ಲಾಭ ಪಡೆದುಕೊಳ್ಳಿ ಅಂತ ನಾವು ಮನವಿ ಮಾಡುತ್ತೇವೆ. ಅನುಕೂಲವಾಗುತ್ತೆ ಇಟ್ಟಿವಿ. ಇದರಲ್ಲಿ ಮತ್ತೊಂದಂದ್ರೆ ನಿಸ್ವಾರ್ಥ ಸೇವೆ ನಾವು ಮಾಡ್ತಿದ್ದೀವಿ. ಏನು ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ಕೂಡ ನಾವು ಇದು ಮಾಡಿದ್ದೀವಿ, ಇದನ್ನ ಪ್ರವೇಶ ಫೀ ಇಟ್ಟಿದ್ದೀವಿ, ಜನರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದ್ದೀವಿ.